25 ವರ್ಷಗಳ ಮೆಮೊರಿಗಳನ್ನು ಇಲ್ಲಿ ಕಲೆ ಹಾಕ್ಕೊಂಡು ನಮ್ಮೆಲ್ಲರನ್ನ ಕೂರಿಸಿ ಇವತ್ತೊಂದು ಈ ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನನಗೊಂದು ದೊಡ್ಡ ಆಶ್ಚರ್ಯ ಆಗಿದೆ ಸರ್ ಇವತ್ತು.
ಏನಂದ್ರೆ ಅಪೂರ್ವ ಸ್ನೇಹ ಸಮ್ಮಿಲನ 25 ವರ್ಷದ ನಂತರ ನಮ್ಮ ಸ್ನೇಹಿತ ಸ್ನೇಹಿತೆಯರು ಯಾವ ರೀತಿ ಇರ್ಬೋದು, ಹೇಗಿರ್ಬೋದು, ಯಾವ್ಯಾವ ಕೆಲಸಗಳು ಮಾಡ್ತಾ ಇರ್ಬೋದು, ಅವ್ರ ಜೀವನ ಹೇಗಿರ್ಬೋದು, ಅವ್ರ ಸಾಂಸಾರಿಕ ಜೀವನ ಹೇಗಿರ್ಬೋದು, ಎಲ್ಲ ತಿಳ್ಕೊಳ್ಳೋ ಒಂದು ಕುತೂಹಲ ಇತ್ತು.
ನನ್ನ ಲೈಫಲ್ಲಿ ಈ ದಿನಾನ ಯಾವತ್ತೂ ಮರೆಯಲ್ಲ. ನನಗೆ ತುಂಬ ಸಂತೋಷ ಆಗ್ತಾಯಿದೆ ನಮ್ಮ ಗುರುಗಳನ್ನ ನೋಡಿ, ನನ್ನ ಫ್ರೆಂಡ್ಸ್ನ ನೋಡಿ, ಎಲ್ಲ ನೋಡಿ.
ನಮಗೆ ನೋಡಿದ ತಕ್ಷಣ ಇಷ್ಟು ಜನ ಬಂದ್ರಲ್ಲ ಅನ್ನೋದು ಎಷ್ಟು ಖುಷಿ ಆಗ್ತಿದೆ ಅಂದರೆ, ಆ ಬ್ಯಾಚಲ್ಲಿ ಏನು ಓದ್ರಲ್ಲ, 1999 2000ನೇ ಇಸ್ವಿಯಲ್ಲಿ ಓದಿದ್ದ ಖುಷಿ ಏನಿದೆ, ಇವತ್ತು ಅಷ್ಟು ಕಣ್ಣಲ್ಲಿ ಒಂದು ಉತ್ಸಾಹ ಬರ್ತಾ ಇದೆ.
ಪ್ರಿನ್ಸಿಪಲ್ ನಂಜುಂಡಪ್ಪ ಸರ್ ಮಾತಾಡಿದ ಮಾತುಗಳಂತೂ ಇವತ್ತು ನಮಗೆ ತುಂಬಾ ಮನಸ್ಸಿಗೆ ಮುಟ್ಟಿದಂತಾಯಿತು. ತುಂಬ ಖುಷಿ ಆಗ್ತಿದೆ ಸರ್.
ನಾವು ಅವಾಗ ಓದ್ಬೇಕಾದ್ರೆ ಹುಡುಗಿರನ್ನ ಮಾತಾಡ್ಸೋದು ದೊಡ್ಡ ವಿಷಯ ಆಗ್ತಾಯಿತ್ತು. ಸೊ ಅಷ್ಟು ಮಾತಾಡ್ತಲ್ಲ, ಇವತ್ತು ಅವರೇ ಬಂದು ನಮ್ಮನ್ನು ಮಾತಾಡಿಸ್ತಾ ಇದ್ದಾರೆ. ಸೊ ಇವಾಗ ಎಲ್ಲರಿಗೂ ಮದುವೆ ಆಗಿದೆ, ಫ್ಯಾಮಿಲಿ ಆಗಿದೆ, ಅವ್ರ ಜವಾಬ್ದಾರಿ ಇದೆ. ಅದಂತೂ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ
ಅದರಲ್ಲಿ ಫಸ್ಟ್ ಆವಾಗಿದ್ದಿದ್ದು ಸ್ಟೇಜ್ ಬೇರೆ, ಇವಾಗಿರೋ ಸ್ಟೇಜ್ ಬೇರೆ. ನಾವು ಒಂದಕ್ಕೊಂದು ಒಂದಕ್ಕೊಂದು ತುಂಬ ತುಂಬ ಡಿಫ್ರೆನ್ಸ್ ಇದೆ.
25 ವರ್ಷದ ಹಿಂದೆ ನಾವು ಎಲ್ಲ ಸೇರಿದಂಥವ್ರು, ಇಲ್ಲ ಇಲ್ಲೇ ಆಡಿ ಆಡಿ ಬೆಳೆದಂಥವ್ರು ನಾವೆಲ್ಲರೂ.
ನನಗೆ ಏನು ಹೇಳಬೇಕು ಅಂತಲೇ ಈ ಒಂದು ಸಂದರ್ಭದಲ್ಲಿ ಆಗ್ತಾಯಿಲ್ಲ. ಯಾಕೆ ಅಂತಂದರೆ 25 ವಸಂತಗಳನ್ನು ನಾವು ಮುಗಿಸಿ ಇವತ್ತು ನನ್ನ ಶಿಷ್ಯರು, ಇವತ್ತು ನಾನಿಲ್ಲಿ ಉಪಪ್ರಾಂಶುಪಾಲರಿಗೆ ಕೆಲಸ ಮಾಡ್ತಾಯಿದ್ದೆ. ಆವಾಗ ನನ್ನ ಶಿಷ್ಯರು ಇವರೆಲ್ಲ ಇವತ್ತು ಯಾರ್ಯಾರು ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ಅಷ್ಟು ರೀತಿಯಲ್ಲಿ ಇವತ್ತು 25 ವರ್ಷಗಳ ಮೆಮೊರಿಗಳನ್ನು ಇಲ್ಲಿ ಕಲೆ ಹಾಕ್ಕೊಂಡು ನಮ್ಮೆಲ್ಲರನ್ನ ಕೂರಿಸಿ ಇವತ್ತೊಂದು ಈ ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನನಗೊಂದು ದೊಡ್ಡ ಆಶ್ಚರ್ಯ ಆಗಿದೆ ಸರ್ ಇವತ್ತು. ಕಾರಣ ಅಂತಂದರೆ, ಆ ಸೇವೆ ಮಾಡಿದವ್ರಿಗೆ ಗೊತ್ತು ಸೇವಕನ ಒಂದು ಕರ್ತವ್ಯ ಏನು ಅಂತ, ಹೆಂಗೆ ಮಾಡಬೇಕು ಒಬ್ಬ ಸೇವಕನಾಗಿ ಮಕ್ಕಳಿಗೆ, ಅದರಲ್ಲೂ ಈ ನಮ್ಮ ಸರ್ಕಾರಿ ಶಾಲೆಗೆ ಬಂದಂಥ ಮಕ್ಕಳಿಗೆ ನಾವು ಯಾವ ರೀತಿಯಾದಂಥ ನಮ್ಮದೇ ಆದಂಥ ಒಂದು ರೀತಿಯಲ್ಲಿ ಬೋಧನೆ ಮಾಡಬೇಕು ಅನ್ನೋದನ್ನು ನಮ್ಮ ಸಹೋದ್ಯೋಗಿ ಮಿತ್ರರು ನಾವು ಅವತ್ತು ಅರ್ತ್ಕೊಂಡು ಹೇಳ್ತಾ ಇದ್ದೆ, ಅರ್ತ್ಕೊಂಡಿದ್ದು. ಜೊತೆಗೆ ನನ್ನ ಸಹೋದ್ಯೋಗಿ ಮಿತ್ರರಿಗೂ ಹೇಳ್ತಾ ಇದ್ದೆ ಮೀಟಿಂಗ್ ಮಾಡಿದಾಗ, ಇವತ್ತು ನೀವು ಯಾರೂ ಕೂಡ ದಯವಿಟ್ಟು ಮಕ್ಕಳಿಗೆ ಬೋಧನೆ ಮಾಡೋದ್ರಲ್ಲಿ ಹಿಂದು ಮುಂದೆ ಮಾಡಬೇಡಿ. ಇವತ್ತು ಅನ್ನದ ಮಕ್ಕಳು ನಾಳೆ ಚಿನ್ನದ ಮಕ್ಕಳಾಗಿ ಬೆಳೀತವೆ, ನಾಳೆ ದಿವಸ ನೆನೆಸ್ಕೊಂತವೆ, ನೆನೆಸ್ಕೊಂಡು ಆ ದಿನ ಬರ್ತದೆ, ಅವತ್ತು ನಮಗೆ ಹೇಳ್ತಾರೆ ಇಂಥ ಶಿಕ್ಷಕರು ಇಂಥ ಗುರುಗಳು ಇದ್ದರು, ನಮಗಿಂಥದ್ದೆಲ್ಲ ಒಳ್ಳೇದು ಮಾಡಿದ್ರು, ಆದ್ದರಿಂದ ಇವರಿಗೆ ನಾವು ಗೌರವ ಕೊಡಬೇಕು ಅನ್ನೋ ಒಂದು ಮಾತು ಹೇಳ್ತಾರೆ. ಒಳ್ಳೇದು ಮಾಡಿದರೆ, ಇಲ್ಲ ಅಂತ ಅನ್ನೋದಾದರೆ ಅವರು ಅವತ್ತೇನು ಹೇಳಬೇಕೋ ಅದನ್ನೇ ಹೇಳ್ತಾರೆ. ಇದು ಎಚ್ಚರಿಕೆ ಇರಲಿ ಅಂತೇಳಿ ನಾನು ಎಚ್ಚರಿಕೆ ಗಂಟೆಯನ್ನು ಅವತ್ತು ಕೊಟ್ಕೊಂಡು ನಾನು ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲ ಮಾತನಾಡ್ಕೊಂಡು ಅವರಿಗೆ ಸೇವೆ ಮಾಡ್ತಾ ಬಂದಿದ್ದು ಸರ್. ಇವತ್ತಿನ ನಮ್ಮ ಶಿಕ್ಷಕರು ಹೆಂಗಿದ್ರು ಅಂತ ಹೇಳಿದ್ರೆ, ಅವರು ಒಂದು ಹುಡುಗನಿಗೆ ಎಷ್ಟೇ ಒಂದು ಹೊಡೆದ್ರು ಬೈಲಿ, ಒಂದು ದಿವಸನೂ ಒಬ್ಬರು ತಂದೆ ಕರ್ಕೊಂಬಂದ್ಬಿಟ್ಟು ಇಂಥವ್ರಿಂದ ಹಿಂಗಾಯಿತು ಯಾಕೆ ಹೊಡೆದ್ರಿ ಅಂತ ಹೇಳಿ ನನ್ನ ಮುಂದೆ ನಿಲ್ಲಿಸಿ ಒಂದು ದಿವಸನೂ ಕೂಡ ಒಬ್ಬ ಹುಡುಗ, ಸುಮಾರು 2000 ಸಂಖ್ಯೆ ಇತ್ತು, ಒಂದು ದಿವಸ ಒಂದು ಶಿಕ್ಷಕರ ಬಗ್ಗೆ ಒಂದು ಯಾವುದೇ ವಿಧವಾದ ದೂರನ್ನು ಹೇಳಿ ತಂದೆ ತಾಯಿಗಳನ್ನ ಮುಂದೆ ನಿಲ್ಲಿಸಿರಲಿಲ್ಲ. ನಾನು 5 ವರ್ಷಗಳ ಕಾಲ ಪ್ರಿನ್ಸಿಪಾಲ್ ಆಗಿದ್ದೆ, ವೈಸ್ ಪ್ರಿನ್ಸಿಪಾಲ್ ಆಗಿ ಒಂದು ದಿವಸನೂ ಕೂಡ ಆ ವಿಷಯನ ನಾನು ಸಾಲ್ವ್ ಮಾಡಲಿಲ್ಲ.
ಎಲ್ಲೋ ಒಂದು ಕಡೆ ಆ ನೆಚ್ಚಿನ ಗೆಳತಿ, ನೆಚ್ಚಿನ ಗೆಳೆಯ,
ಹೌದೌದು,
ಕರೆಕ್ಟ್ ಪಾಯಿಂಟ್ ಕೇಳಿದ್ರೆ ಸರ್, ಕರೆಕ್ಟ್ ಪಾಯಿಂಟ್ ಕೇಳಿದ್ರೆ.
ಇದು ಕೂಡ ಹಲವು ಎಲ್ಲೋ ಒಂದ್ ಕಡೆ ಆ ಮನಸ್ಸಲ್ಲಿ ಎಷ್ಟೋ ಒಂದ್ ಕಡೆ ಗೊಂದಲ ಇರುತ್ತೆ, ಬಟ್ ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಏನೋ ಉದ್ವಿಗ್ನ ಪರಿಸ್ಥಿತಿ ಕೂಡ ಇರುತ್ತೆ.
ಹೌದೌದು,
ಅಂತಹ ಸಿಚುವೇಶನ್ ಎಲ್ಲ ಒಂದ್ ಕಡೆ ಏನೋ ಮರುಕಳಿಸ್ತಾ ಅಂತ ಹೇಳ್ಬೋದಾ?
ಖಂಡಿತವಾಗ್ಲೂ. ಸೊ 25 ವರ್ಷ ಆದಮೇಲೆ ನಾವೆಲ್ಲ ಸೇರಿದ್ದೀವಿ. ಸೊ ಮೊದಲನೇದಾಗಿ ನಮಗೆ ಉದ್ದೇಶ ಬಂದು ಗುರುಗಳಿಗೆ ಗುರು ವಂದನೆ ಕಾರ್ಯಕ್ರಮ, ನಂತರ ಸ್ನೇಹ ಸಮ್ಮಿಲನ. ಸೊ ಒಂದು ತಿಂಗಳಿಂದ ಶ್ರಮಪಟ್ಟು ನಾವು ಎಲ್ಲ 13 ಜನ ವಾಲಂಟಿಯರ್ಸ್ ಇದ್ವಿ. ಗ್ರೂಪ್ ಮಾಡಿಕೊಂಡು ಹಗಲು ರಾತ್ರಿ ಶ್ರಮಪಟ್ಟು ಇದು ಮಾಡಿದ್ವಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ, ನಾವು ಅವಾಗ ಓದ್ಬೇಕಾದ್ರೆ ಹುಡುಗಿರನ್ನ ಮಾತಾಡ್ಸೋದು ದೊಡ್ಡ ವಿಷಯ ಆಗ್ತಾಯಿತ್ತು. ಸೊ ಅಷ್ಟು ಮಾತಾಡ್ತಲ್ಲ, ಇವತ್ತು ಅವರೇ ಬಂದು ನಮ್ಮನ್ನು ಮಾತಾಡಿಸ್ತಾ ಇದ್ದಾರೆ. ಸೊ ಇವಾಗ ಎಲ್ಲರಿಗೂ ಮದುವೆ ಆಗಿದೆ, ಫ್ಯಾಮಿಲಿ ಆಗಿದೆ, ಅವ್ರ ಜವಾಬ್ದಾರಿ ಇದೆ. ಅದಂತೂ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಭಾಳ ಖುಷಿ ಆಗ್ತಾಯಿದೆ. ಸೊ ಇಂಥ ಕಾರ್ಯಕ್ರಮ ನಾನು ಭಾಗಿಯಾಗಿರೋದು ಭಾಳ ಸಂತೋಷ ಆಗಿದೆ. ನಮ್ಮ ಎಲ್ಲ ನಮ್ಮ ಸ್ನೇಹಿತರಿಗೂ ಮತ್ತು ನಮ್ಮ ಗುರುಗಳಿಗೂ ನಾನು ಧನ್ಯವಾದ ಸಲ್ಲಿಸ್ತೀನಿ.
ಈ ಕ್ಷಣ.
ಅಂದಾದ ಚಂದಾದ ಮಾಯ್ಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ.